ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಊರುಕುಂಟೆ ಮಿಟ್ಟೂರು ಗ್ರಾಮದ ಶ್ರೀ ಕಾಟೇರಮ್ಮ ದೇವಾಲಯದ ಸಮಸ್ಯೆಯನ್ನು ಶೀಘ್ರ ತಕ್ಷಣ ಪರಿಹಾರ ಮಾಡಬೇಕೆಂದು ಎಸ್ಸಿ ಎಸ್ಟಿ ಸೆಲ್ ರಾಜ್ಯ ಆಯೋಗದ ಡಾಕ್ಟರ್ ಮೂರ್ತಿರವರು ಮುಳಬಾಗಿಲು ತಹಸೀಲ್ದಾರ್ ಅವರಿಗೆ ಸೂಚನೆ ನೀಡಿದರು. ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಎಸ್ಸಿ ಎಸ್ಟಿ ಕುಂದುಕೊರತೆಗಳ ಸಭೆಯಲ್ಲಿ ಅವರು ಭಾಗವಹಿಸಿದ್ದರು. Kittandur Venkatram, Punch T V news, Kolar.
ನಮಸ್ಕಾರ. ಊರುಕುಂಟೆ ಮೆಟ್ಟೂರು ಗ್ರಾಮದಲ್ಲಿ ವಾಸವಾಗಿರುವ ವೆಂಕಟಮುನಿಯಪ್ಪ ಅವರ ಮಕ್ಕಳು ಸುಬ್ಬರಾಯಪ್ಪ ಪೂಜಾರಿ ಅವರು ಕಾಟೇರಮ್ಮ ದೇವಸ್ಥಾನ ನಿರ್ಮಾಣ ಮಾಡಿದರು. ಅಲ್ಲಿ ನಿರ್ಮಾಣ ಮಾಡಿಕೊಂಡಿರುವಾಗ ನಾಗಸಂದ್ರ ಗಡಿನಲ್ಲಿ ಬಂದು ಸುಮಾರು ಖರಾಬ್ ಜಮೀನಿನಲ್ಲಿ ಐವತ್ತು ವರ್ಷ ಆಯಿತು ದೇವಸ್ಥಾನ ಕಟ್ಟಿ. ದೇವಸ್ಥಾನ ಕಟ್ಟಿ ಐವತ್ತು ವರ್ಷ ಆದರೆ ಅಂದಮೇಲೆ ಬಂದು ಈ ಹರಿ ಅನ್ನೋವರ ಅಣ್ಣ ವಿಶ್ವನಾಥ್ ಅಂತ ವಿಶ್ವನಾಥ್ ಅಂತ ಅವ್ರಿಗೆ ಅಕ್ಕ ಬಿಡುಗಡೆ ಮಾಡಿಕೊಂಡು ಅವ್ರ ಮನೆಯೂ ಆ ಕಡೆ ಐತೆ, ಅದೇ ಖರಾಬಿನಲ್ಲಿ ಗೌಡ್ರ ಮನೆಯೂ ಐತೆ. ಎಸ್ ಸಿ ಅವರು ದೇವಸ್ಥಾನ ಕಟ್ಕೊಂಡು ಅವರೇ ಆ ದೇವಸ್ಥಾನ ಕಾಟೇರಮ್ಮ ನಿರ್ಮಾಣ ಮಾಡಿಕೊಂಡು ಅಲ್ಲಿರುವಾಗ ಯಾರಿಗೂ ಗೊತ್ತಾಗ್ದಿರಾನೆ ಅಕ್ಕ ಬಿಡುಗಡೆ ಮಾಡಿಕೊಂಡು ಮಂಜುನಾಥ್ ಅವ್ರನಿಂದ ಅಂದಮೇಲೆ ಬಂದು ಇಲ್ಲಿ ದೌರ್ಜನ್ಯ ಮಾಡಿ ನಮಗೆ ದೇವಸ್ಥಾನ ಬಿಡಿ, ನಿನ್ನ ಪೂಜೆ ಮಾಡಿಸಲ್ಲ, ನೀನು ಯಾವನ್ನು ಕೇಳೋಕ, ನಿಮ್ಮನ್ನು ಒಂದು ಖಾಲಿ ಮಾಡಿಸ್ತೀನಿ ಅಂತ ದೌರ್ಜನ್ಯ ಮಾಡಿ ನೀರು ಕಟ್ ಮಾಡಿದ್ರು, ಕರೆಂಟ್ ಕಟ್ ಮಾಡಿದ್ರು. ಅವರು ಅಡುಗೆ ಮಾಡ್ತಾಯಿದ್ರು ಅವ್ರ ಹೆಂಗಸರು ಆ ಇಸ್ಕೂಲ್ನಲ್ಲಿ. ಅವ್ರಿಗೋಗಿ ಇಲ್ಲಿ ನೀನು ಗಲೀಜಾಗಿದ್ದೀಯ, ನೀನು ಮಾಡಬಾರ್ದು ಅಡುಗೆ ಅಂತ ಅದು ಹೇಳಿ ದೌರ್ಜನ್ಯವನ್ನು ಒಂದು ಹರಿಜನ ಮೇಲೆ ಮಾಡಿ ಅವ್ರಿಗೆ ನೂರು ಎಕರೆ ಜಮೀನು ಐತೆ, ಅವ್ರಿಗೆ ಮೂವತ್ತು ಗುಂಟೆ ಹೆಂಗೆ ಶಾಕ್ಷನ್ ಮಾಡಿದರು, ಏನಾಯಿತು ಅದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ದಿರ ನಮ್ಮ ಅಧಿಕಾರಿಗಳು ತಹಸೀಲ್ದಾರ್ ಅವರು, ನಮ್ಮ ಆರ್ ಐ ಅವರು ಇವರೆಲ್ಲ ಸೇರಿ ಸೆಕ್ರೆಟ್ರಿ ಅವರು ಮಾಡವ್ರೆ. ಆದ್ದರಿಂದ ನಾವು ಬಂದು ಎಸ್ ಸಿ ಎಸ್ ಟಿ ಸೆಲ್ಗೆ ಅರ್ಜಿ ಕೊಟ್ಟಿದ್ದೀವಿ, ಅಂದಮೇಲೆ ಡಿ ಸಿಗೆ ಅರ್ಜಿ ಕೊಟ್ಟಿದ್ದೀವಿ, ಎ ಸಿಗೆ ಅರ್ಜಿ ಕೊಟ್ಟಿದ್ದೀವಿ.
ಇವತ್ತು ಇವತ್ತು
ಅಂದಮೇಲೆ ಇವತ್ತು ಬಂದು ಮೀಟಿಂಗ್ ನಡೆಯಿತು. ಕರ್ನಾಟಕ ರಾಜ್ಯ S C S T cell ಅಧ್ಯಕ್ಷರು ಬಂದಿದ್ದರು, ಅವರಿಗೆಲ್ಲ ಅರ್ಜಿ ಕೊಟ್ಟು ನಾವು ವಿನಾಯಿತಿ ಮಾಡಿದ್ದೀವಿ. ಅದರಿಂದ ನಮಗೆ ಅಲ್ಲಿಂದ ತಹಸೀಲ್ದಾರ್ ಗೀತಾ ಮೇಡಮ್ನಿಗೆ ಫೋನ್ ಮಾಡಿದರು, ಅಲ್ಲಿಂದ ಆರ್ ಐಗೆ ಫೋನ್ ಮಾಡಿದ್ರು, ನಿನ್ನ ಮೇಲೆ ಎಫ್ ಐ ಆರ್ ಆಗ್ತದೆ, ನೀನು ಕರೆಕ್ಟಾಗಿ ಅವ್ರಿಗೆ ನ್ಯಾಯ ದೊರಕಿಸ್ಬೇಕು ಅಂತ ಸುಬ್ರಹ್ಮಣ್ಯಗೆ ಫೋನ್ ಮಾಡಿದರು. ಅಂದಮೇಲೆ ತಹಸೀಲ್ದಾರ್ ಮೇಡಮ್ನು ಇವಾಗ ನಾಲ್ಕು ಗಂಟೆಗೆ ಬರ್ತೀನಿ ನಾನು ಸ್ಪಾಟ್ಗೆ ಅಂತ. ಅದರಿಂದ ನಾವು ಇಲ್ಲಿ ಬಂದು ನಾಲ್ಕು ಗಂಟೆಗೆ ಬರ್ತಾಳೆ ಅಂತ ನಾವು ಹೋಗ್ತಾ ಇದ್ದೀವಿ. ಇವಾಗ ನಮಗೆ ದಯವಿಟ್ಟು ನ್ಯಾಯ ಸಿಕ್ಕಬೇಕು, ಅನ್ಯಾಯ ಇರಬಾರ್ದು. ಖರಾಬ್ ಜಮೀನಲ್ಲಿ ಇರೋದು, ಅವ್ರ ಮನೆಯೂ ಖರಾಬ್ನಲ್ಲೈತೆ, ಅವ್ರಿಗೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ ನಮ್ಮ ದೇವಸ್ಥಾನ ತಳ್ಳಬೇಕಂತವ್ರೆ. ಊರೆಲ್ಲ ಒಗ್ಗಟ್ಟಾಗಿ ಮಾಡೋದು, ಅವ್ರನ್ನಲ್ಲಿ ಎರಡು ಗುಂಪು ಮಾಡೋದು ಅವನು ಹರೀಶನು ಇವಾಗೆಲ್ಲ ದೌರ್ಜನ್ಯಗಳೆಲ್ಲ ಮಾಡ್ತಾವನೆ. ಆದ್ದರಿಂದ ನಮಗೆ ದೇವಸ್ಥಾನ ನ್ಯಾಯ ಸಿಕ್ಕಬೇಕು, ನ್ಯಾಯ ಒದಗಿಸಿ ನಮಗೆ ಅನುಕೂಲ ಮಾಡಬೇಕು ಅಂತ ನಾವೊಂದು ನಿಮಗೆ ಮನವಿ ಮಾಡ್ತಾಯಿದ್ದೀವಿ.
ದಯವಿಟ್ಟು ನಮಗೆ ಹಾಂ ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ್ ಅಂತ, ಊರುಕುಂಟೆ ಮಿಟ್ಟೂರು.
ಯಾವ ಊರು?
ಸುಬ್ಬರಾಯಪ್ಪ ಅಂತ ಪೂಜಾರಿ ಅವರು, ಅವ್ರದ್ದು ಊರುಕುಂಟೆ ಮಿಟ್ಟೂರು. ಅವ್ರ ತಂದೆ ವೆಂಕಟಮುನಿಯಪ್ಪ, ಹನುಮಪ್ಪ ಮಗ ಆದ ಶ್ರೀನಿವಾಸ್ ಅವರು, ಮುಂಚೆ ಮಗ ಆದ ನಾಗಪ್ಪನವರು.